ಕಾಡ ಕಟ್ಟಿ ನವನಾಡ ಕಟ್ಟಿ ನೆಲಕ್ಕೆ ಬನ್ನಿ, ಕಾಡ ಬೆಳೆಸ ಬನ್ನಿ, ನಮ್ಮ ನಾಡ ಉಳಿಸ ಬನ್ನಿ.
ಕಾಡ ಬೆಳೆಸ ಬನ್ನಿ, ನಮ್ಮ ನಾಡ ಉಳಿಸ ಬನ್ನಿ.
ಜೀವಜಾಲದ ಉಸಿರು ಹಸಿರು ಎಲೆಯ ತಂಪು ನೋಡ.
ಜೀವಜಾಲದ ಉಸಿರು ಹಸಿರು ಎಲೆಯ ತಂಪು ನೋಡ.
ನೀನು ಮರವ ಕಡಿಯಬೇಡ.
ನೀನು ಮರವ ಕಡಿಯಬೇಡ.
ನೀನು ಬೆಂಕಿ ಹಚ್ಚಬೇಡ. ನೀನು ಬೆಂಕಿ ಹಚ್ಚಬೇಡ.
ನೀನು ಬೆಂಕಿ ಹಚ್ಚಬೇಡ. ನೀನು ಬೆಂಕಿ ಹಚ್ಚಬೇಡ.
ಮರದ ಬೇರಿಗೆ ಮಣ್ಣ ಉಳಿಸುವ ಶಕ್ತಿ ಇರುವುದಣ್ಣ.
ಮರದ ಬೇರಿಗೆ ಮಣ್ಣ ಉಳಿಸುವ ಶಕ್ತಿ ಇರುವುದಣ್ಣ.
ಮಳೆಗೆ ಸಾಲ ಸೇರಿಸಣ್ಣ.
ಬೆಳೆಗೆ ಸಾಲ ಸೇರಿಸಣ್ಣ.
ಮಳೆಗೆ ಜೀವ ಕೊಡುವುದಣ್ಣ. ಮಳೆಗೆ ಜೀವ ಕೊಡುವುದಣ್ಣ.
ಮಳೆಗೆ ಜೀವ ಕೊಡುವುದಣ್ಣ. ಮಳೆಗೆ ಜೀವ ಕೊಡುವುದಣ್ಣ.
ಬೆಟ್ಟ ಗುಡ್ಡ ಅದು ಬೆಳ್ಳಿ ಗಟ್ಟಿಯದು ತರುವುದಣ್ಣ ಮಳೆಯ.
ಬೆಟ್ಟ ಗುಡ್ಡ ಅದು ಬೆಳ್ಳಿ ಗಟ್ಟಿಯದು ತರುವುದಣ್ಣ ಮಳೆಯ.
ಬಂಡೆ ಜಲದ ಕೆರೆಯ ಒಡೆಯ.
ಬಂಡೆ ಜಲದ ಕೆರೆಯ ಒಡೆಯ.
ನೀರು ಸಸಿಗೆ ಜೀವದೊಡೆಯ. ನೀರು ಸಸಿಗೆ ಜೀವದೊಡೆಯ.
ನೀರು ಸಸಿಗೆ ಜೀವದೊಡೆಯ. ನೀರು ಸಸಿಗೆ ಜೀವದೊಡೆಯ.
ಮಕ್ಕಳೇ, ಕಾಡು ಅಂದ್ರೆ ಏನು? ಆ ಮರ ಅಂದ್ರೆ ಏನು? ಅದು ಉಳಿದ್ರೆ ನಾವು ಉಳಿತೀವಿ, ಅದು ನಾಶ ಆದ್ರೆ ನಾವು ನಾಶ ಆಗ್ತೀವಿ. ದಯಮಾಡಿ, ಅದು ನಿಮ್ಮ ಸಂಪತ್ತು. ಕಾಡ್ಗಿಚ್ಚು, ಕಳ್ಳಬೇಟೆ, ಅಕ್ರಮ ಕಡಿತಲೆ ಇದೆಲ್ಲವನ್ನ ಸಮಗ್ರ ಕುರಿತು ಕೃಷಿ ಪ್ರೋತ್ಸಾಹ ಯೋಜನೆ, ಹಲವಾರು ಪ್ರಚಲಿತ ಯೋಜನೆಗಳ ಕುರಿತು ಒಂದು ಚಿಕ್ಕದಾದಂತ ಒಂದು ಬೀದಿ ನಾಟಕವನ್ನ ಮಾಡ್ತಾ ಇದ್ದೀವಿ.
ಸಾಕಾಗೈತಿ ನೋಡ್ರಿ ಎಮ್ಮಿ ಕಾಲಾಗ. ಯಾಕೆ ಸಾಕಾಗೈತಿ ಅಂತೀರಿ? ಏನಾಗೈತಿ ಅಂತಂದ್ರ ಮುಂಜಾನೆ ಗೆಳತಿಗೆ ಬಿಡಂಗಿಲ್ಲ ಎಮ್ಮಿನ. ಬರೀ ಬೇಲಿ ಹರ್ಕಾಕ ಊರ್ ಹೊರಗ ಸಾಕ್ ಸಾಕಾಗೈತಿ. ಈಗ ನೋಡಿದ್ರ ಬ್ಯಾಸಿಗ್ರಿ, ಎಲ್ಲಿ ಅಡವ್ಯಾಗ ಹುಲ್ಲಿಲ್ಲ, ಏನ್ ಮೇಯ್ಬೇಕು ಅನ್ನೋದು ಅವ್ರಿಗೂ ಗೊತ್ತಾಗ್ದಂಗ ಆಗ್ಬಿಟ್ಟೈತಿ. ಅದಕ್ಕೆ ಏನ್ ಮಾಡಿದೆ ಅಂತಂದ್ರ, ಅವ ನಿಂಗ ಬರ್ತೀನಿ ಅಂದಿದ್ದ, ಲಗುನ ಬಂದಂದ್ರ ಇವತ್ತ ಕಪ್ಪದ ಗುಡ್ಡ ಸಾಲಿಗೆ ಹೋಗ್ಬಿಟ್ರ ಅಲ್ಲಿ ಮಸ್ತಾಗಿ ಹುಲ್ಲು ಇರ್ತೈತೇನ ಅಂತ ವಿಚಾರ ಮಾಡಿದ್ದಿಲ್ಲ ನಿಂಗ.
ಬಂದ್ ನೋಡಿ, ಹಿಂದೆ ನೋಡದ.
ಅವ್ವ, ಇವನು ಯಾರು ನೀ ಬರೋಣ ಬರ್ತೀರ ನೀನೆ?
ದೌಡ ಬರ್ತಿದ್ ಮಾಡೋಣ.
ಈಗ
ಮನಿಗ್ ಬೀಗರು ಬಂದ್ರೆ ಹಂಗಾಗಿ ಲೇಟ್ ಆತ.
ಬೀಗರು ಬಂದಿದ್ರೆ ಎದಕ್ ಬಂದಿದ್ರಿ?
ನಂಗ ಏನ್ ಕೊಡಕ್ ಬಂದಿದ್ರು?
ನಿನಗೆ ಹೆಂಗ್ ಕೊಡಕ್ ಬಂದಿದ್ರ?
ಹಾ.
ಕೊಟ್ರನೆ?
ಏ, ಅವಲಕ್ಕಿ ಮಾಡಿದ.
ಹಾ.
ಕಾರಣ ಐತಿ ಅಂದ್ರ.
ಹಾ.
ಹುಡುಗ ಏನ್ ಮಾಡ್ತಾನ ಅಂದ್ರ.
ಹಾ.
ಕುರಿ ಕಾಯಕ್ ಹೋಗ್ಕೊಂಡ್ರೆ ಅಂದ್ರೆ ನಾನು ನೌಕರದಾರ ಕೊಡ್ತೇನೆ ಅಂತ ಹೋಗಿ.
ಹೌದು, ಮತ್ತ ಬರೋಬ್ಬರಿ ಹೇಳ್ಯಾರ ಅವ್ರು. ಅಲ್ಲಿ ಕಲಿಯೋ ವಯಸ್ಸಿನಾಗ ಕಲಿಪ ಅಂತಂದ್ರ ಬರೀ ಕುತ್ಕೊಳ್ಳೋದು, ಮಾತು ಹೇಳೋದು, ಸಾಲಿ ಹೋಗಂದ್ರೆ ಗೇಟಿನ ಮಟ್ಟ ಹೋಗಿ ಬಂದೆ ಅನ್ನೋದು, ಹಿಂಗ ಮಾಡ್ಕೊಂತ ಕುತ್ಕೊಂಡ್ಬಿಟ್ರ ಸಾಲಿ ಕಲಿಯೋ ಟೈಮ್ನಾಗ ಕಲ್ತ್ರ ಸಾಲಿ.
ಹೌದು.
ಈ ವಯಸ್ಸಿನಾಗ ಕಲಿ ಅಂದ್ರೆ ಕಲಿಯಕ್ಕಾಗತ್ತೆ ನಿನಗೆ?
ಶಾಲಿ ಗುಡಿ ಮಟ್ಟ ಬರ್ಲಿಲ್ಲ ನಾನು.
ಮತ್ತ ಸಾಲಿ ಕಲಿಯೋ ವಯಸ್ಸಿನಾಗ ಸಾಲಿ ಕಲಿಬೇಕ.
ಹೌದು.
ದುಡಿಯೋ ವಯಸ್ಸಿನಾಗ ದುಡಿಬೇಕ, ಹೌದಿಲ್ಲ?
ಹೌದು, ಹೌದು.
ಅಂತ ಬಿಟ್ಟು ಏನ್ ಮಾಡಿದಪ್ಪ ಅಂತಂದ್ರ, ಹಣೆ ಬಿಟ್ಟು ಈ ಕನ್ಯೆ ಕೊಡಕ್ ತಯಾರಿಲ್ಲ ನಿನಗ. ನೀನ ಕಲಿತು ದೊಡ್ಡ ನೌಕರಿ ತಗೊಂಡಿದ್ದಪ್ಪ ಅಂತಂದ್ರೆ ನೀನ್ ಕನ್ಯೆ ಕೊಡ್ತಿದ್ರಿಲ್ಲ?
ನಾ ಕೊಡ್ತೀನಿ, ನಾ ಕೊಡ್ತೀನಿ ಅಂತಿದ್ರು.
ಅಂತಿದ್ರಿಲ್ಲ. ಈಗ ಯಾಕೆ ಅನ್ನುವಾಗ ಅಂದ್ರೆ ನೀ ಸಾಲಿ ಕಲ್ತಿಲ್ಲ, ನೀ ಚಂದಿಲ್ಲ, ಇದಾಗಿದೆ ಅಂತಂದು ನಿನಗ ಕನ್ಯೆ ಸಿಗುವಲ್ವ. ಅದು ಬಿಡು, ಹೋಗ್ಲಿ. ನಿನಗೆ ಹೆಂಗಾರ ಮಾಡಿ ಒಂದು ಕನ್ಯೆ ಹುಡುಕಿ ಲಗ್ನ ಮಾಡೋ ಜವಾಬ್ದಾರಿ ನಂದು ನಿಂಗಪ್ಪ.
ಮಾಡ್ತೇಣ?
ಮಾಡ್ತೀನಿ.
ಆತು.
ಇವತ್ತ ಕುರಿ ದನ ಮೇಸಕ್ಕೆ ಎತ್ತಾಗ ಅಬ್ಬ ಕೊಟ್ಟೆ ಹಾಕಿ ಬಂದಿಯಲ್ಲ.
ಅದ ಮತ್ತೆ ಕಂಟಿ ಆಡಿಗೆ ಕುರಿಗೆ ಸೊಪ್ಪು ತುಡಿಯಕ್ಕ ಕೊಡ್ಲೆ ತಗೊಂಬಂದ್ಬಿಟ್ಟಿನ. ಕಾಣ್ತೀನಿ ಗುಡ್ಡ. ಚಿಕ್ಕೋಟೆ ಗುಡ್ಡ ಹೋಗ್ ನಡಿ.
ಆ ಗುಡ್ಡಕ್ಕೆ ಹೋಗಿ ಚೊಲ್ ಚೊಲ್ ಎಳೆ ಗಿಡ ಕಡ್ದು ಕಡ್ದು ಸಣ್ಣ ಸಣ್ಣ ಹುಟ್ಟಿರ್ತಾವಲ್ರಿ, ಅಂತ ಗಿಡ ಕಡಿಯೋದು, ಆಡ್ ಮರಿಗೆ ಕುರಿ ಮರಿಗೆ ಹಾಕ್ಯಂತ ಕುತ್ಕೊಂಡ್ಬಿಡವ. ನನಗೇನೈತಿ, ಏನ್ ನೀ ಒಣ ಕಾಳ ತಿನ್ಕಂತ ಅಡ್ಯಾಡ್ ಬಿಡ್ಬೇಕ. ಈಗ ಅದಕ್ಕ ಏನ್ ಮಾಡಿನಿ ಅಂತ ನಾ ಒಂದ ಎಡೆ ಮಾಡೀನಿ.
ಏನದ?
ಹೊತ್ತು ಮುಳುಗ ಮಟ್ಟ ದನ ಕುರಿ ಮೇಸದ.
ಹಾ.
ಹೊತ್ತು ಯಾವಾಗ ಮುಣಿತ ಕೆಲಸ ಮಾಡಿ ಬಂದ್ಬಿಡುದು ಮನೆಗೆ.
ಕೆಲ್ಸ?
ಹಾ.
ಅದೇ ಅಂತ ಕೆಲ್ಸ ಹೋಯಪ್ಪ.
ಬೇಡ ನೀನ್ ಅಂದಿದ್ದಿಲ್ಲನೇ?
ಬೆಂಕಿ ಹತ್ತದ.
ಹಾ.
ಬ್ಯಾಡ ಬೇಡ, ಗುಡ್ಡ ನೋಡಿ ಸುಟ್ಟು ಬ್ಯಾಡ.
ಇವನ ಗುಡ್ಡ ಸುಟ್ಟು ಹೋದ್ರು ಹೋದ್ ಬಿಡಲೇ, ನಿನಗೇನಾಕತಿ? ಅಲ್ಲ, ಈಗ ಯಾಕೆ ಬೆಂಕಿ ಹಚ್ತಪ್ಪ ಅಂತಂದ್ರೆ, ಈ ಬೆಂಕಿ ಹಚ್ಚಿದ್ವಿ ಅಂತಂದ್ರ ನಾನ್ ಮುಂಗಾರು ಮಳೆ ಬಿದ್ದಾಗ ನಿನ್ನ ಕುರಿಗೆ, ನನ್ನ ಎಮ್ಮಿಗೆ ಮಸ್ತ್ ಹಸಿ ಹುಲ್ಲು, ಚಿಗುರು ಹುಲ್ಲು ಬರ್ತೈತಿಪ್ಪ.
ಹೌದೌದು, ಬರ್ತೈತಿ.
ಬರ್ತೈತಿಲ್ಲ? ಮತ್ ವರ್ಷ ಹಚ್ತೀವಿಲ್ಲ?
ಹೌದು, ಯಾರು ನೋಡಿದ ಅಂತ.
ಇವನ ನೋಡಕ್ ಯಾಕೆ ಹಚ್ತಿ ಬರ್ಪ, ನಾವು ಬೆಂಕಿ ಹಚ್ತೀವಿ ಅಂತ ಹೇಳೋಕೆ ಎಲ್ಲಿ?
ಅಂದ್ರ ಕಾಲೇಜ್ ಹೋಗಿ ಆಚಾರ ಅಡ್ಡಾಡ್ತಾರ.
ಹಾ.
ಏನಾರ ನೋಡಿದ್ವಿ, ಅವ್ರು ನೋಡಿದ್ರಂದ್ರ ನಾವು ಪಂಚರ್ ಆಗ.
ಪಂಚರ್ ಹಂಗ ಹೊಡಿತಾರ ಅವ್ರ. ಆಗ ನೀ ಜೈಲಿಗೆ ಹೋಗಿ ಬಂದಿ, ನೀನು ಗೊತ್ತೈತಿ, ಅದನ್ನೆಲ್ಲ ಹೇಳದ. ಅವ್ರಿಗೆ ಗೊತ್ತಿಲ್ದಂಗ ಹೊತ್ತು ಮುಳುಗ ಮಟ್ಟ ಇದ್ದಪ್ಪ ಅಂದ್ರೆ ಕುಡ್ದಾಗ ಅವ್ರಿಗೆ ಗೊತ್ತಾಗಲ್ಲ. ಬಾ ಅಂದ್ರೆ ಎಷ್ಟೊತ್ತಿನ ಮಟ್ಟ ಅಡ್ಡಾಡ್ತಾರ ಅವ್ರು? 5-6 ಗಂಟೆ ಮಟ್ಟ ಅಡ್ಡಾಡ್ತಾರ. ಅಂತ ಮನಿ ಬರಬೇಕ, ಮನಿ ಮನಿಯಿಂದ ಕುಡ್ದಾಗ ಯಾರು ಇರ್ತಾರೆ ಹೇಳ?
ಅಷ್ಟ್ ಮಾಡೋಣ.
ನಾವೇ ಇರ್ತೀವಿ.
ನಾವೇ.
ಅದಕ್ಕೆ ಹೊತ್ತು ಮುಳುಗ ಮಟ್ಟ ದನ ಕುರಿ ಮೇಸನೆ, ಬೆಂಕಿ ಹಚ್ಚಿ ಬಂದ್ಬಿಡೋಣ. ಹೊರಕ ಹೊರಕ ಅದನ್ನ. ಬರೀ ಹೊರಕ. ಹೌದ್, ಹೌದ್, ಬಾ. ಹೌದ್, ಹೌದ್.
ಏ ತಮ್ಮ, ಏ, ಏನ್ ಮಾಡತ್ತೀರಿ ನೀವು?
ಹೋಗ್ರಿ. ಏ, ಯಾಕ್ರಿ ಇಂತಾಗ ಯಾಕೆ
ಅಲ್ಲೋ, ಒಂದ್ ಮುಂಜಾನೆ ನೀವು ಊರಿಂದ ಬರೋದು ನೋಡಿ ನಾನು.
ಹೌನ್ರಿ.
ಬೆಳಗಿಂದ ಇಷ್ಟೊತ್ತಿನ ಟೈಮ್ ಎಷ್ಟೊತ್ತು ಮಾಡ್ರಿ?
ಏ, ಟೈಮ್ 4-5 ಗಂಟೆ ಆಗೈತೆ ಬಂದು.
4-5 ಗಂಟೆ ಮಟನು ಈ ಗುಡ್ಡದಾಗ ನೀವು ಎಮ್ಮೆ ಬಿಟ್ನೆ, ಆಡ್ ಬಿಟ್ನೆ, ಕುರಿ ಬಿಟ್ನೆ ಅಂತ ಮಾಡಿದ್ರ ಇನ್ನೂ ಇಷ್ಟೊತ್ತಿನ ಮಟ್ಟ ಏನ್ ಮಾಡ್ತಾರೆ?
ಹಂಗಲ್ರಿ ಅಣ್ಣಾರ, ಅವು ಕುರಿ ದನ ತಂಪತ್ನ ಮೇಯಂಗಲ್ರಿ, ಬಿಸ್ಲಾಗ ಮೇಯಂಗಲ್ಲ, ತಂಪತ್ನ ಮೇಯ್ತಾವ.
ಚೆನ್ನಾಗಿನಲ್ಲಿ?
ಇಲ್ಲ ಇಲ್ಲ ಇಲ್ಲ, ನಾಳೆ ಮಕ್ಕಳು
ಬಿಸಿಲು ಇರ್ತಾವಲ್ರಿ, ಬಿಸಿಲಿಗೆ ನಾಳೆಗೆಲ್ಲ
ನಾಳೆ ಮಕ್ಕಳಿರ್ತಾರೆ.
ಹಾ.
ಅದಕ್ಕೆ ಈ ಒಂದು ತಂಪತೈತಿ, ಮೇಯ್ಸ್ಕೊಂಡ್ ಬಂದ್ಬಿಡ್ತಾರೆ ನೋಡ್ರಿ.
ಬೇಸ್ಕೊಂಡು ಬರ್ದಂಗೆ ಇಲ್ಲೇ ಇರ್ತೀಯನ?
ಇಲ್ಲ, ಬರ್ತೀನಿ ಸದ್ಯ ಬಂದು ಹೊಡ್ದು
ಅಲ್ರಿ ಏನಲ್ಲ, ನೀವು ಮುಂದ್ ಮುಂದ್ ಹೋಗಿ, ಇನ್ನೊಂದು ಬಂದ ಬಿಡ್ತೀವಿ ನಾವು.
ನೋಡ್ತಮ್ಮ, ಹಿಂದೊಮ್ಮೆ ಯಾರು ಬರೀ ವಾರ್ನಿಂಗ್ ಆಗೈತಿ ನಿಮ್ಗೆ.
ಹೌದು ಹೌದು.
ಮತ್ ಈ ಸಾರಿ ಏನ್
ಏ ಇಲ್ರಿ, ಏ ಇಲ್ರಿ ಹೋಗ್ರಿ. ಏ ಇಲ್ಲ ಹೋಗ್ರಿ, ಇಲ್ರಿ.
ನಾವ್ ಈಗ ಹಂಗೆ ಬೆಂಕಿ
ಈ ನಡಿ, ನೀವು ಮುಂದೆ
ಏ, ನಾವು ಬಂದ ಬಿಡ್ತೀವಿ ನಡ್ರಿ, ನೀವು ನಡ್ರಿ ಬಿಡ್ರಿ, ಬರ್ತೀವಿ ನಾವು.
ನನ್ನ
ಹೋ, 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 ಏ, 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 ಏನೋ ಹೊರ್ಕೊಂಡ್ ಹೋಗ್ಲಿ, ಹೋಗೋಣ, ಹೋಗೋಣ. ನಡ್ರಿ, ನಡ್ರಿ, ಬಂದು ನಡ್ರಿ. ಬಂದ ಬಿಡ್ತೀವಿ ನಡ್ರಿ, ನಡ್ರಿ, ಬರ್ರಿ, ನಡ್ರಿ. ಇದು ಏನ್ ಬಂತ್ರಿ ಒಳಗ ಬರೀ ಒಳಗ.
ಹೇಳಿಲ್ಲ, ಈ ಊರಾಗ ಪರಿಸರ ಪ್ರೇಮಿ ಅದಾರಪ್ಪ, ಅವ್ರು ಅಡ್ಡಾಡ್ತಾರ ಅಂತ. ಇವ್ರ ಕೈಗೆ ಸಿಕ್ಕರೆ ನಾವು ಇಲ್ಲಿ ನೋಡಿ ದಿಕ್ಕು ತಿಳಿದಂಗ ಹಾಕಿವಿ.
ಅಲ್ಲ, ಇವ್ರು ಹೇಳಿದ್ದೆಲ್ಲ ಬರಬರಿನ. ಅಲ್ಲೇ ಬಲಿ ತೊಗೊಂಡ್ಬರ್ತೀನಿ ಅಂದಿದ್ದೆಲ್ಲ ತೊಗೊಂಬಂದೇ ಇಲ್ಲ.
ಐತಿ, ತಗೊಂಬಂದಿನ, ಯಾವ ದಾರಿ ಇಟ್ಟಿನ. ಹೋಗಿ ಹಾಕೋಣ ನಾನು.
ಅಲ್ಲ, ಈಗ ಏನೈತಿ, ಕೆಲಸ ಇಲ್ಲ ಬಗಸಿಲ್ಲ. ಸಂಜೆ ಮುಂದ ಬೆಂಕಿ ಹಚ್ಚೋದ್ಕಿನ್ನ ಮೊದ್ಲಕ ಬಲಿ ಬಿಟ್ಟು ಬಂದ್ಬಿಡು ಹೋಗಿ.
ಚಿಗುರಿ ಬಿತ್ತ.
ಚಿಗುರ ಬೇಳೆ, ಮಲಾರ ಬೇಳೆ, ಸಿಕ್ಕರ್ ಶಿವ, ಸಿಕ್ಕರ್ ಶಿವ.
ಆ ಕಾಳಂದಿ ಬೀಳಿ.
ಏನ್ರ ಬೇಳೆ ಬಿದ್ದಿದ್ದಿಲ್ಲ, ನಿನಗೆ ಅರ್ಧ ನನಗೆ ಅರ್ಧ. ಏನಂದೆ ಮತ್ ಹೆಚ್ಚಿಗೆ ಉಳಿತಪ್ಪ ಅಂತಂದ್ರ ಪಾಲ್ ಹಾಕಿ ಮಂದಿ ಕೊಟ್ಟು ಬಂದು ರೊಕ್ಕ ಹಾಕವ್ ಖರ್ಚಿಗೆ. ಎಣ್ಣೆ ಹೊಡಿತ ಹೌದಿಲ್ಲ? ಎಲ್ಲ ಖರ್ಚಿಗೆ ರೊಕ್ಕ ಹಾಕವು, ತಿನ್ನಕ್ ಮಾಂಸ ಆಕತಿ, ಎಲ್ಲ ಅನುಕೂಲ ಆಕತಿ, ಹೌದಿಲ್ಲ? ಇವತ್ತು ಎಷ್ಟಾಗಿದ್ರೆ ಬೇರೆ ಹಾಕೊಂಡು ಹೋಗಬೇಕ. ಈಗ ಹೊತ್ತು ಮುಳುಗಕ್ ಬರ್ತೀನಿ, ನೀನ್ ಅತ್ತ ಹೋಗಿ ಬೆಂಕಿ ಹಚ್ಚ. ನಾ ಯಾರ ವಾಚರ್, ಗಾರ್ಡ್, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಯಾರು ಇರ್ಲಿ, ನಾನು ನೋಡ್ಕೊಂಡಿರ್ತೀನಿ, ನೀ ಬೆಂಕಿ ಹಚ್ಚ.
ಅದು ದಾರಿ ಕಂಡಿಲ್ಲ.
ನಾ ಇರ್ತೀನಿ, ಹೋಗಿ ಹಚ್ಚ ನೀನ. ಯಾರು ಇರ್ತವ ನಮ್ಮ ಊರಾಗ ಅಂತಾರೆ, ಯಾರು ಇಲ್ಲನೇ ಇಲ್ಲ, ಹೇಳಕನೇ ಇಲ್ಲ ಯಾರು.
ನಮ್ಮೂರಾಗ ಯಾರು ಹೇಳಲ್ಲ.
ಏ, ಯಾರು ಹೇಳ್ತಾರೋ ಹಚ್ಚ ನೀ, ಹಚ್ಚ, ಯಾರು ಹೇಳ್ತಾರ ಹಚ್ಚ ಹಚ್ಚ ಹಚ್ಚ.
ಎಲ್ಲರ ದೈವ ಬಂದ ಇಲ್ಲ ವಿಚಾರ ಮಾಡ್ಬೇಕ್ರಿ, ಕೇಳ್ರಪ್ಪ ಕೇಳ್ರಿ.
ಏ, ಬರ್ರಿ, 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 ಏನ್ರಿ?
ಬರ್ರಿ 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 ಬರ್ರಿ.
ಅಲ್ರಿ.
ಬಾ.
ಅಣ್ಣಾರ.
ಹಾ, ಹೇಳಪ್ಪ.
ಇವ್ರು ಏನ್ರಿ ಡ್ರಂಗ್ರ ಹೊಡ್ಕೊಂತ ಬಂದ್ಬಿಟ್ರಲ್ಲ?
ಯಾವ ಮುಂದಾದ್ರ ಅಲ್ವ?
ಹಾ.
ನಿನ್ನೆ ಸಾಯಂಕಾಲ ನಾವು ನೀವೆಲ್ಲ ಕೂಡಿ ಕಾಡ್ನ್ಯಾಗ ಐತಿ.
ಹ್ಞೂನ್ರಿ. ಇದ್ವಲ್ರಿ.
ನಾವಿರೋ ಮಟನು ಬೆಂಕಿ ಸುದ್ದಿ ಇದ್ದಿದ್ದಿಲ್ಲ.
ಹ್ಞೂನ್ರಿ.
ನಾವು ಬಂದ್ ಮನೆಗೆ ಹೋಗಿ ಬಂದು ಈ ಗಂಟೆ ಆಗ್ಯಾವ ನೋಡು.
ಹ್ಞೂನ್ರಿ.
ಆಗ ಇದು ಕಾಡಿಗೆ ಬೆಂಕಿ ಬಿದ್ದೈತೆ ಅಂತ ಸುದ್ದಿ ಬಂತು. ಅವಾಗ ನಾ ಏನ್ ಮಾಡಿದ್ದೆ ಅಂದ್ರ, ಈ ಅರಣ್ಯ ಅಧಿಕಾರಿಗಳಿಗೆ ಫೋನ್ ಹಚ್ಚಿದೆ.
ಏನ್ ಮಾಡಿದ್ರಿ? ಹ್ಞೂನ್ರಿ.
1026 ಫ್ರೀ ನಂಬರ್ಗೆ ಫೋನ್ ಹಚ್ಚಿದೆ.
ಹ್ಞೂನ್ರಿ.
ಪಾಪ ಬಡ ಬಡ ಬಂದ್ರು.
ಹಾ.
ಬೆಳತನ ಆತು.
ಪಾಪ.
ಅದಕ್ಕೆ ಏನ್ ಮಾಡ್ಬೇಕಂತ ಹಾ.
ಅಷ್ಟ ಅಲ್ರಿ. ಅವ್ರ ಕೂಡ ನಾನು ಓಡಿ ಓಡಿ ಯಾಕೆ ನೋಡಿ ಕಾಲು.
ಹಾ, ನಿಮ್ಮನ್ನ ಕಳಿಸಿ ಬಂದಿಲ್ಲ ನಾನು. ನಿಮ್ಮನ್ನ ಕಳಿಸಿ ಬಂದಿಂದ ಆಗಿನ ಘಟನೆ ನೋಡಿ.
ಅದಾರಿ, ನೀವು ಮುಂದೆ ಹೋದ್ರೆ ನಾನು ಎಮ್ಮೆ ಹೊಡ್ಕೊಂಡ್ ನಿಂತ ಬಂದ್ರೆ ಬೆಂಕಿ ಹತ್ತಿದ್ ನೋಡಿ ಇವ ಆರ್ಸಕ್ ಹೋಗಿ ನೋಡ್ರಿ, ಕಾಲ ಪಾಲ ಎಲ್ಲ ಸುಟ್ಕೊಂಡ್ಬಿಟ್ಟ ನೋಡ್ರಿ ಅವ.
ಹಾ. ಹಾ.
ಬಡದ್ ಬಡದ್ ನಾನು ಅರ್ಧ ಆಶೆ ನೋಡಿ.
ತಪ್ಪ.
ಇಂಥ ಗಿಡಿಗೆ ನೋಡಿದ್ರೆ
ಹೌದಲ್ಲ? ಏನ್ ಮಾಡ್ತಿ? ಅದಕ್ಕ ಏನ್ ವಿಚಾರ ಮಾಡಿ ಅಂದ್ರ, ಈಗ ಯಾಕೆ ಬಂದ ಈ ಊರಾಗ ಮಂದಿ ಕೂಡ್ಸಿನಿ ಅಂದ್ರ, ಈಗ ಹೋದ ಒಮ್ಮೆ ಆತ.
ಎದಕ್ ಕುಡ್ಸ್ರಿ? ಆತ್ ಬಿಡ್ರಿ.
ಈ ಸಾರಿಗೆ ಆತ.
ಅಲ್ರಿ, ಬ್ಯಾಸಿ ಬಂತಂದ್ರೆ ಬರೀ ಇದೇ ಕೆಲಸನೇ ಆಕತಿ.
ಈಗ ಬ್ಯಾಸಿಗೆ ಬಂತಂದ್ರ ನಮ್ಮ ಅರಣ್ಯ ಅಧಿಕಾರಿಗಳ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಅಡ್ಡಾಡೋ ಪರಿಸ್ಥಿತಿ ಬಂದೈತಿ.
ಹೌದೌದು. ಹೌದೌದು.
ಅದಕ್ಕೆ ಪ್ರತಿ ವರ್ಷನೂ ಹಿಂಗ ಆಗತ್ತ ತಿಳಿದ. ಈಗ ನಮ್ ಜನಕ್ಕೆ ಸ್ವಲ್ಪ ತಿಳುವಳಿಕೆ ಕಮ್ಮಿ ಆಗೈತೋ ಏನಂತ ನಮಗೂ ಸಂಶಯ ಬರಾಕ.
ಕರೆಕ್ಟ್ ರೀ, ಹಂಗ.
ಅದಕ್ಕೆ ನಾವ ನಾವ ಹೇಳ್ಕೊಂತ ಕುಂತ ನಡೆಯಂಗಿಲ್ಲ. ಮತ್ತೆಲ್ಲ ಊರಾಗ ಹಿರಿಯರ ಕೂಡಿಸಿ ಅಧಿಕಾರಿಗಳನ್ನ ಕರೆಸಿಬಿಟ್ಟೆ.
ಹೌದ್ರಿ?
ಹೌದು.
ಏ, ಕರ್ಸ್ಬಿಡ್ರಿ, ಹೆಂಗ ಮಾಡ್ಬೇಕ?
ಅದರಿಂದ ಏನ ಲಾಭ ಐತೋ ನಮ್ಗ?
ಹಾ, ಹಾ.
ಕಾಡಿಗೆ ಬೆಂಕಿ ಹಚ್ಚೋದ್ರಿಂದ ನಮಗ ಲಾಭ ಐತೋ?
ಎಷ್ಟ್ ಲಾಭ ಐತಿ, ಎಷ್ಟ್ ಹಾ, ಹಾ.
ಏನ್ ನುಕ್ಸಾನ್ ಐತಿ? ಅದರಿಂದ ಏನೇನ್ ಸಿಗ್ತೈತಿ? ಇದು ಇವತ್ತಿನ ದಿನಮಾನದ ಇವತ್ತಿನ ಪೀಳಿಗೆಯರಾಗ್ಲಿ, ಇವತ್ತಿನ ಜನಾಂಗ ಆಗ್ಲಿ, ನೀಟಾಗಿ ತಿಳ್ಕೊಂಡ ಮೇಲೆ ಇನ್ ಮುಂದರ ಪಾಪ ಬ್ಯಾಸಿಗೆ ದಿನಮಾನದೊಳಗ ಅರಣ್ಯಾಧಿಕಾರಿಗಳ ನೆಮ್ಮದಿಯಿಂದ ಮಲಗುವಂತ ವ್ಯವಸ್ಥೆಯನ್ನು ನಾವು ಮಾಡ್ಬೇಕಾಗಿದೆ.
ಹೌದೌದು. ಬರೋಬ್ಬರಿ, ಬರೋಬ್ಬರಿ. ಕರ್ಸ್ಬಿಡ್ರಿ ಸಾಹೇಬ್ರನ್ನ.
ಕರ್ಸೇ ಬಿಡ್ಲಿ?
ಕರ್ಸ್ಬಿಡ್ರಿ, ಕರ್ಸ್ಬಿಡ್ರಿ.
ಸರ್. ಸರ್, ನಮಸ್ಕಾರ, ಬರ್ರಿ.
ನಮಸ್ಕಾರ.
ಬರ್ರಿ ಸರ್, ನಮಸ್ಕಾರ ರೀ.
ನಮಸ್ಕಾರ.
ನಮಸ್ಕಾರ.
ತಮ್ಮೆಲ್ಲರಿಗೂ ಗ್ರಾಮಸ್ಥರಿಗೆ ನಮಸ್ಕಾರ.
ನಮಸ್ಕಾರ.
ನಿಮಗೂ ನಮ್ಮ ಗ್ರಾಮದ ಪರವಾಗಿ ನಿಮಗೂ ಸ್ವಾಗತ, ಬರ್ರಿ.
ನಿನ್ನೆ ನೀವು ಫೋನ್ ಮಾಡಿದ್ರಿ.
ಹೌದ್ರಿ.
ಯಾಕಂದ್ರೆ ಕಾಡಿಗೆ ಬೆಂಕಿ ಹಾಕೋದು ಒಂದ, ಹೆತ್ತ ತಾಯಿಗೆ ಬೆಂಕಿ ಇಡೋದು ಒಂದ ತಗೋರಪ್ಪ. ಹಾ?
ಹೌದು, ಹೌದು.
ಹೌದಿಲ್ರಿ?
ಹೌದು.
ಯಾಕಂದ್ರೆ ಜೀವಂತ ನಾವು ತಾಯಿ ಕೊಲ್ಲಕ್ಕಾಗತ್ತೆ?
ಏ, ಆಗಲ್ಲ.
ಅದು ಜೀವಂತ ಇರೋದು ಒಂದು ಇದು ಸಸ್ಯ ಸಂಪತ್ತು.
ಕಾಡು.
ಅದಕ್ಕೆ ಬೆಂಕಿ ಹಚ್ಚಿದ್ರ, ಯಾಕೆ ಕಾಡ್ಗಿಚ್ಚು ಯಾವ ರೀತಿ ಹಚ್ತಾರಂತಂದ್ರ, ಈಗ ಕುರಿಗಾಯಿಗಳು ಇರ್ತಾರೆ.
ಹೌದ್ರಿ.
ಅವರು ತಮ್ಮ ದನಕರುಗಳಿಗೆ ಮೂಢನಂಬಿಕೆಯಿಂದ ಬಂದ್ಬಿಟ್ಟಿದೆ ಅದು.
ಹೌದು, ಹೌದು, ಹೌದು.
ಈಗ ಕಾಡಿಗೆ ಬೆಂಕಿ ಹಾಕಿದ್ರ ಮಳೆಗಾಲಕ್ಕ ಚಿಗುರು ಹುಲ್ಲು ಬರ್ತೈತಿ, ನಮ್ಮ ದನಕರುಗಳಿಗೆ ಒಳ್ಳೆ ಮೇವು ಸಿಗ್ತೈತಿ, ಆ ಕುರಿಗೆ ಮತ್ತು ದನಕ್ಕ ಅಂತ ಹೇಳಿ ಅವ್ರು ಏನ್ ಮಾಡ್ತಾರ, ಆ ರೀತಿ ಬೆಂಕಿಯನ್ನ ಹಚ್ಚುವಂತ.
ದನಕರ ತಿನ್ನಾಕ ಬೆಂಕಿ ಹಚ್ತಾರ, ಮುಂದೆ ಹಸಿರು ಹುಲ್ಲು ಬರ್ತೈತಿ ಅಂತೇಳಿ.
ಹಾ, ಹಾ.
ಆ ಗಿಡ ಗಂಟಿ ಏನು ಕಬ್ರು ಇರಂಗಿಲ್ಲ.
ಕಬ್ರು ಇರಂಗಿಲ್ಲ.
ಹಾ, ಹಾ.
ಯಾಕಂತ ಅಂದ್ರ ಅಲ್ಲಿ ಪದೇ ಪದೇ ಬೆಂಕಿ ಹಾಕೋದ್ರಿಂದನೂ ಮುಂದೆ ಹುಲ್ಲು ಹುಟ್ಟಂಗಿಲ್ಲ ಅದಕ್ಕ.
ಹಾ ರೀ.
ಒಂದು ಮುಳ್ಳಿನ ಒಂದು ಸಸಿ ಹುಟ್ಟತೈತಿ. ಯಾಕಂದ್ರೆ ಪದೇ ಪದೇ ಬೆಂಕಿ ಹಾಕೋದ್ರಿಂದ. ಈಗ ಕಾಡಿಗೆ ಬೆಂಕಿ ಹಾಕೋದ್ರಿಂದ ತಿಳ್ಕೊಳ್ರಿ, ಅಲ್ಲಿರುವಂತ ವನ್ಯಜೀವಿಗಳು ಕೂಡ ಸತ್ತು ಹೋಗ್ತವೆ. ಹಾ? ಅಲ್ಲಿರೋ ಯಾಕಂದ್ರ ನಾವು ನಾಡಲ್ಲಿ ಜೀವನ ಹೆಂಗ್ ಮಾಡ್ತೀವಿ, ಕಾಡಿನಲ್ಲಿ ವನ್ಯಜೀವಿಗಳು ಅಲ್ಲಿ ಪ್ರಾಣಿ ಪಕ್ಷಿಗಳು ಅಲ್ಲಿ
ಬರೋಬ್ಬರಿ ಐತಿ ಸರ್.
ಬರೋಬ್ಬರಿ.
ಕಾಡನ್ನ ನಾವು ನಾಶ ಮಾಡಕತ್ತೀವಿ. ಕಾಡು ಪ್ರಾಣಿ ತಿನ್ನಕ್ಕೆ ಏನಿಲ್ಲ ಅಂತ ಅವು ಊರಾಗ
ಊರಾಗ ಬರಾಕತ್ತಿದ್ವು. ಬರೋಬ್ಬರಿ, ಬರೋಬ್ಬರಿ.
ಹಿಂಗ.
ಅಲ್ರಿ ಸರ್, ನೀವ್ ಹೇಳೋದು ಒಪ್ಕೊಂತೀವಿ ನಾವು. ಈಗ ಕಾಡಿಗೆ ಬೆಂಕಿ ಹಚ್ತೀವಿ, ಕಾಡಿಗೆ ಪ್ರಾಣಿ ಇಷ್ಟು ನಾಡಿಗೆ ಬರಾಕತ್ತೇವು, ಬೇಟೆ ಆಡಿ ತಿನ್ನಾಕತ್ತೇವು.
ಹೌದು.
ಒಪ್ಕೊಂತೀವಿ. ನಿಮ್ಮ ಅರಣ್ಯ ಇಲಾಖೆಯವ್ರ ಕಾಡಿಗೆ ಬೆಂಕಿ ಹಚ್ತಾರಲ್ಲ, ಯಾಕೆ ಹಚ್ತಾರ?
ನಾವು ಫೈರಿಂಗ್ ಅಂತ ಮಾಡ್ತೀವಿ. ಯಾಕಂದ್ರ ಈಗ ರಸ್ತೆ ಗುಂಟ ಮಾಡ್ತೀವಿ. ಯಾಕಂದ್ರೆ ಯಾರ ಕಿಡಿಗೇಡಿಗಳು ಬೈಕ್ನ ಹೋಗೋ ಮುಂದ ಸಿಗರೇಟ್ ಸೀದಿ ಅಲ್ಲಿ ಹೋಗಿತಿರ್ತಾರೆ.
ಹೋಗಿ.
ಮುಂದ ಆ ಕಾಡಿಗೆ ವ್ಯಾಪಿಸಬಾರ್ದು ಅಂತ ಹೇಳಿ.
ಹಾ, ಹಾ.
ಅದಕ್ಕ ಆಮೇಲೆ ಲೈನ ಸುಟ್ಟಿರ್ತೈತಿ.
ಹಾ, ಗುಡ್ದಾಗೂ ಲೈನ್ ಹಾಕಿರ್ತೀವಿ. ಯಾಕಂದ್ರೆ ಕಾಡಿಗೆ ಬೆಂಕಿ ಹಚ್ಚಿದಾಗ ಆ ಕಡೆ ಈ ಕಡೆ ವ್ಯಾಪಿಸಬಾರ್ದು.
ಹೋಗ್ಬಾರ್ದು ಬೆಂಕಿ.
ಹಾ, ಯಾಕಂದ್ರ ಅದಕ್ಕ ಗಿಡಗಳಿಗೆ ತೊಂದರೆ ಆಗದಾಗ, ಬೆಂಕಿ ತಾಗದ ಹಾಗೆ ನಾವು ಅದನ್ನ ಸುಟ್ಕೊಂತ ಬರ್ತೀವಿ ಹುಲ್ಲನ್ನಷ್ಟ.
ಓ ಹೋ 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 ಹೋ. ಅದಕ್ಕೆ ನೀವು ಫೈರಿಂಗ್ ಹೇಳ್ತೀರಿ.
ಫೈರಿಂಗ್ ಅಂತೀವಿ.
ಬೇಕಂತಲೂ ಸುಟ್ಟಿರ್ತೀರಿ ಅದನ್ನ.
ಹೌದೌದು.
ನಾಳೆ ಯಾರ ಕಿಡಿಗೇಡಿಗಳು ಬೀಡಿ ಸಿಗರೇಟ್ ಸೇದಿ ಅಕಸ್ಮಾತ್ ಹೊಲಗಳಿಗೆ ಏನಾರ ಕಸ ಬಂದೈತೆ ಅಂತೇಳಿ ಕಸಗಳಿಗೆ ಬೆಂಕಿ ಹಚ್ಚೋದ್ರಿಂದ ಅದು ಬೆಂಕಿ ಹಂಗ ಹತ್ಕೊಂತ ನಮ್ಮ ಗುಡ್ಡಕ್ಕೆ ಹತ್ತಬಾರ್ದು ಅನ್ನೋ ಉದ್ದೇಶಕ್ಕೆ ನಿಮ್ಮ ಅರಣ್ಯ ಇಲಾಖೆಯವರು ಬೆಂಕಿ ಹಚ್ಚಿರ್ತೀರಿ.
ನೀವೊಂದ್ ಏನ್ ಮಾಡ್ತೀರಿ? ಹೌದು.
ಒಳ್ಳೆ ವಿಚಾರ ಬಿಡ್ರಿ, ಒಳ್ಳೆ ವಿಚಾರ.
ಈಗ ರೈತರು ನೀವೇನ್ ಮಾಡ್ತೀರಿ ಅಂತ?
ಏನ್ ಮಾಡ್ತೀವಿ?
ನಮ್ಮ ಗುಡ್ಡದ ಪಕ್ಕದಾಗ ನಿಮ್ಮ ಹೊಲಗಳು ಇರ್ತವೆ.
ಏ, ಇರ್ತಾವ್ರಿ.
ನೀವು ಹೊಲಕ್ಕೆ ಕಸ ಬಂದೈತೆ ಅಂತ ಹೇಳಿ ಏನಾರು ಬೆಳೆ ತಕೊಂಡ್ಮೇಲೆ ಆ ಕಸ ಸುಟ್ಟು ಹೋಗ್ಲಿ ಅಂತ ಹೇಳಿ ನೀವು ಬೆಂಕಿ ಹಾಕ್ಬಿಡ್ತೀರಿ.
ಹೌದೌದೌದು.
ದಯಮಾಡಿ ನಿಮ್ಮ ಹೊಲಗಳಿಗೆ ಬೆಂಕಿ ಹಾಕ್ಬೇಡ್ರಿ. ಪದೇ ಪದೇ ಬೆಂಕಿ ಹಾಕೋದ್ರಿಂದ 1 ಅಡಿ ಅಂತರ್ಜಲ ಪಾತಾಳ ಸೇರ್ತದೆ. ಒಂದ್ ಸಲ ಬೆಂಕಿ ಹಾಕಿದ್ರೆ.
ಏನ್
ಅದಕ್ಕೆ 300 ಫೂಟು, 400 ಫೂಟು ಬೋರ್ ಹೊಡೆದ್ರು
ನೀರ್ ಬೀಳುವಲ್ದ. ಅಷ್ಟೇ ಅಲ್ಲ, ಈ ಹೊಲಕ್ಕೆ ನಾವು ಹೊಲಗಳ ಬೆಂಕಿ ಹಚ್ಚಿದಪ್ಪ ಅಂತಂದ್ರೆ ಈಗ ಬದುವಿನ್ಯಾಗ ನಾವೇನ್ ಹಚ್ಚಿರಂಗಿಲ್ಲ ಅವನ್ನ, ತಮ್ಮಷ್ಟಕ್ಕೆ ತಾವ ಹುಟ್ಟಿರ್ತಾವ ಸಸಿಗಳು, ಅವು ಸುಟ್ಟೋಕವು.
ಅವು ಸುಟ್ಟೋಕವು.
ರೋಡ್ ಗುಂಟೆ ಸಮಾಜ ಕಲ್ಯಾಣ ಇಲಾಖೆಯವರು ಹಚ್ಚಿರ್ತಾರ, ಆ ಗಿಡನೂ ಸುಟ್ಟೋಕವು, ಎಲ್ಲ ಸುಟ್ಟೋಗ್ಬಿಡ್ತಾವ.
ಆಮೇಲೆ ಅದ್ರ ಕಾಡಿನಾಗಿರುವಂತದ್ದು ಕಾಡಿಗೆ ಬೆಂಕಿ ಹತ್ತಿ ಎಲ್ಲ ಪೂರ್ತಿ ಅದನ್ನ ನಾಶ.
ಎಲ್ಲ ಸುಟ್ಟೋಗ್ಬಿಡ್ತವೆ.
ದಯಮಾಡಿ ಅದನ್ನು ಕೂಡ ತಾವು ತಡೆಗಟ್ಟಬೇಕು. ದಯಮಾಡಿ ನಿಮ್ಮ ಹೊಲಗಳಿಗೆ ಬೆಂಕಿ ಹಾಕೋದನ್ನ ತಡೆಗಟ್ಟ್ರಿ.
ಹಾ, ಹಾ.
ಅಪ್ಪ ಅಮ್ಮಂದಿರಿಗೆ ದಯಮಾಡಿ ಅದನ್ನ ವಿಷಯವನ್ನ ತಾವು ಮನದಟ್ಟು ಮಾಡಿ.
ಅಲ್ಲ ಸರ್, ನಾವು ನಮ್ಮ ಹೊಲಕ್ಕೆ ಬೆಂಕಿ ಹಚ್ಚೋದ್ರಿಂದ ಅಂತರ್ಜಲ ಮಟ್ಟ ಹಾಳಾಗತ್ತೆ ಅಂದ್ರ ಇನ್ಯಾಕ ಆ ತಪ್ಪು ಮಾಡಕ್ ಹೋಗ್ತೀವಿ ನಾವು?
ಮಾಡೋದ ಮಾಡೋದ ಬಿಟ್ಬಿಡೋಣ.
ಇನ್ನೊಂದು ವಿಚಾರ ಏನಂತಂದ್ರ ಅಕ್ರಮ ಕಡಿತಲ್ಲ ಅಂತ ಮಾಡ್ತಾರೆ.
ಬಾ, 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 ಬಾ.
ಅಕ್ರಮ ಕಡಿತಲ್ಲ ಅಂತಂತಂದ್ರ ಈ ಮರಮಟ್ಟೆಗಳನ್ನ ಅದನ್ನ ಕಟ್ ಮಾಡಿ ಅವರು ಯಾರು ಇಲಾಖೆಯಲ್ಲಿ ಇಲ್ದಾಗ ಸಾಗಾಟನೆ ಮಾಡೋದು.
ಸುತ್ತಮುತ್ತಲ ಕಂಬ.
ಅಲ್ಲಿನ ಅಲ್ಲಿನ ಮಣ್ಣು ಅದು ನಮ್ಮ ಸಂಪತ್ತದು. ಮಣ್ಣನ್ನ ಹೇರೋದು ಕಳ್ಳತನದಿಂದ, ಅವೆಲ್ಲ ಅಪರಾಧಗಳ. ದಯಮಾಡಿ ಅದು ಏನಾದ್ರು ಚಟುವಟಿಕೆ ನಡೆದ್ರ ನಮ್ದು 1926 ನಂಬರ್ಗೆ ಫೋನ್ ಮಾಡಿದ್ರೆ ದಯಮಾಡಿ ಆ ನಂಬರಿಗೆ ಕಾಲ್ ಮಾಡಿ ಎಲ್ಲೇ ಅಕ್ರಮ ನಡೆದ್ರು ಕೂಡ ತಡೆಗಟ್ಟುವಂತ ಕೆಲಸ ನಮ್ಮ ಅರಣ್ಯ ಇಲಾಖೆ ಮಾಡ್ತದೆ.
ಈಗ ಹೆಂಗ ನಮ್ಮ ಗ್ರಾಮದೊಳಗೆ ನಡೀತ, ನಾನು ನಿಮ್ಗೆ ಫೋನ್ ಮಾಡಿದೆ. ಈಗ ಈ ಊರಾಗ ಏನಾರ ಆದ್ರೆ ಇವ್ರು ಯಾರು ಸಂಬಂಧಪಟ್ಟರೆ ಊರಾಗ ಅರಣ್ಯ ಇಲಾಖೆಗೆ 1926.
ಯಾಕಂದ್ರೆ ಅದು ನಿಮ್ಮ ಸಂಪತ್ತು.
ಹೌದು ಮತ್ತೆ.
ಯಾಕಂದ್ರೆ ಉಸಿರಾಡಕ್ಕೆ ಗಾಳಿ ಬೇಕು, ಆಮೇಲೆ ನೀರು ಬೇಕಂತಂದ್ರೆ ಮರ ಬೇಕು, ಬೆಟ್ಟ ಗುಡ್ಡಗಳು ಬೇಕು.
ಬೇಕ್ರಿ.
ಅದೇನೇ ಇಲ್ಲ ಅಂತಂದ್ರೆ ಎಲ್ಲಿಂದ ನೀರು, ಎಲ್ಲಿಂದ ಗಾಳಿ? ಜೀವನನೇ ಇಲ್ಲ ಮುಂದೆ. ಹೌದಿಲ್ಲ? ಅದನ್ನೇ ನಾಶ ಮಾಡಿದ್ರೆ ನಾವು ನಾಶ. ಅದು ಉಳಿಸ್ಕೊಂಡ್ರೆ ಜೀವನ ಮಾಡಕ್ ಸಾಧ್ಯ, ಹೌದಿಲ್ಲ?
ನೀವು ಮೊನ್ನೆ ಪೇಪರ್ನಾಗ ನೋಡಿದ್ರಿಪ್ಪ.
ಹಾ, ಹೇಳ್ರಿ.
ಈ ಡೆಲ್ಲಿ ಒಳಗ ಈಗ ರೊಕ್ಕ ಕೊಟ್ಟು ಆಕ್ಸಿಜನ್ ತಗೊಳಕತ್ತಾರ.
ಶುದ್ಧ ಗಾಳಿ ಇಲ್ಲ ಅಲ್ಲಿ. ಕಲುಷಿತ ವಾತಾವರಣದಲ್ಲಿ ನಮ್ಮ ದಿಲ್ಲಿ ಅಂತ ನಗರದಲ್ಲಿ ಜೀವನ ಮಾಡಕತ್ತಾರ. ದಿನಕ್ಕ ಶುದ್ಧ ಗಾಳಿ ಸೇವನೆ ಮಾಡ್ಬೇಕಂತ ಅಂದ್ರೆ ದಿನಕ್ಕ 250 ರೂಪಾಯಿ ಖರ್ಚು ಮಾಡುವಂತ ಪರಿಸ್ಥಿತಿ ಅವ್ರದ್ದೈತಿ.
ಏನ್ ಮಾಡ್ತೀರಿ? ಒಬ್ಬ ಮನುಷ್ಯ ಎಷ್ಟು ಗಾಳಿಯಾಗ ಉಸಿರಾಡ್ತಾನ್ರಿ?
ದಿನಕ್ಕ?
ಒಂದು ದಿನಕ್ಕ?
ದಿನಕ್ಕ ಒಬ್ಬ ಮನುಷ್ಯ.
ಒಬ್ಬ ಮನುಷ್ಯ.
7,000 ಏನ್ ಖರ್ಚು ಮಾಡ್ತೀವಲ್ಲ, ಯಾಕಂದ್ರೆ ಒಂದು ಸಿಲಿಂಡರ್ ಬೆಲೆ ಎಷ್ಟೈತಿ?
ಏ, ಅದು 1200 ಐತ್ರಿ.
1200 ಐತಿ. ಅಂತದ್ ಮೂರು ಸಿಲಿಂಡರ್ ಬೆಲೆ
ಏ, ಆತಲ್ರಿ, 3000 ಚಿಲ್ಲರೆ ಆತ.
3000 ಚಿಲ್ಲರ. ಉಚಿತವಾಗಿ 3000 ಏನ್ ಖರ್ಚು ಮಾಡ್ತೀವಲ್ಲ, 3500, 3000.
3600 ಹೆಚ್ಚು ಕಮ್ಮಿ ನೋಡ್ರಿ.
ಅಷ್ಟು ಉಚಿತವಾದಂತ ಗಾಳಿಯನ್ನ ಅದು ಮರ ಕೊಡ್ತೈತಿ.
3600 ರೂಪಾಯಿ ಗಾಳಿ ತಗೋಬೇಕ, ನಾವೇನ್ ಮಾಡ್ಬೇಕಪ್ಪ?
ಮರ ಹಚ್ಬೇಕು.
Very good.
ಮರ ಹಚ್ಬೇಕು ಒಂದ್, ಗುಡ್ಡ ಬೆಟ್ಟಕ್ಕೆ ಬೆಂಕಿ ಹಾಕ್ಬಾರ್ದು. ಒಳ್ಳೆ ವಿಚಾರ ಹೇಳಿದ್ರು ಅವ್ರು. ಅಲ್ರಿ ಸರ್, ಈಗ ಅಕ್ರಮ ಕಡಿತಲೆ ಹೇಳಿದ್ರಿ, ಅಕ್ರಮ ಸಾಗಾಟಕ್ಕೆ ಏನೇ ಇದ್ರೆ ಫೋನ್ ಹಚ್ರಿ ಅಂತಂದ್ರಿ. ಈಗ ಕಾಡಿಗೆ ಬೆಂಕಿ ಹಾಕೋದಿದ್ರ ಹಿಂಗ ಹಾಕ್ಯಂತ ಹೋದ್ರ ಮುಂದೆ ಪರಿಸ್ಥಿತಿ ಏನಾಗ್ಬೋದಂತೀರಿ ನೀವು?
ಈ 2040ನೇ ಇಸ್ವಿಗೆ ಈಗಾಗಲೇ ಜಾಗತಿಕ ತಾಪಮಾನ ಅಂತ ಹೇಳಕತ್ತೀವಿ.
ಹೌದೌದು.
ಇಡೀ ಪ್ರಪಂಚದ ತಾಪಮಾನದ ಬಗ್ಗೆ ಎಲ್ಲೇ ಕಟ್ಟಿ ಕುತ್ಕೊಂಡು ಮಾತಾಡ್ತೀವಿ, ಆದ್ರೆ ಕಲ್ಪನೆ ಯಾರಿಗಿಲ್ಲ.
ಯಾರಿಗಿಲ್ಲ.
ಸಮತೋಲನವಾದಂತ ವಾತಾವರಣ ಈ ಭೂಮಿ ಮೇಲೆ ಇರ್ಬೇಕಂತಂದ್ರೆ 33% ಅರಣ್ಯ ಇರಬೇಕಾಗಿದೆ.
ಹಾ, ಹಾ, ಹಾ.
ಎಲ್ಲ ಅಭಿವೃದ್ಧಿ ಹೆಸರಿನಲ್ಲಿ ಹಾಳು ಮಾಡಿದೀವಿ.
ಹೌದು.
ಅಕ್ರಮವಾಗಿ ಬೆಟ್ಟ ಗುಡ್ಡಗಳನ್ನು ನಾಶ ಮಾಡಿದೀವಿ, ಅರಣ್ಯ ಸಂಪತ್ತನ್ನು ನಾಶ ಮಾಡಿದೀವಿ.
ಹೌದ್ರಿ.
33% ಅರಣ್ಯ ಇದ್ದಾಗ ಸಮತೋಲನ ಇತ್ತು, ಕಾಲ ಕಾಲಕ್ಕೆ ಮಳೆಗಾಲ ಇತ್ತು, ಕಾಲ ಕಾಲಕ್ಕೆ ಚಳಿಗಾಲ ಇತ್ತು, ಕಾಲ ಕಾಲಕ್ಕೆ ಬೇಸಿಗೆಕಾಲ ಇತ್ತು. ಈಗ ಒಂದೇ ದಿವಸ ಮೂರು ಕಾಲ ಬಂದಿತ್ತು.
ಹೌದು.
ಅಂತ ಪರಿಸ್ಥಿತಿ ನಿರ್ಮಾಣ ಆಗೈತಿ. ದಯಮಾಡಿ, ಸೂರ್ಯ ಮತ್ತು ಭೂಮಿಯ ಮಧ್ಯೆ ಒಂದು ಓಝೋನ್ ಐತಿ. ಅದು ಇಂಥ ಕಲುಷಿತ, ನೇರವಾಗಿ ಬಿಸಿಲಿನ ತಾಪಮಾನ ಭೂಮಿಗೆ ಬೀಳಕತೈತಿ.
ಹಾ, ಹಾ, ಹಾ.
2040ನೇ ಇಸ್ವಿಗೆ ಇದೇ ಪರಿಸ್ಥಿತಿ ಮುಂದುವರೆದ್ರೆ ಈ ಭೂಮಿ ಮೇಲೆ ಯಾವ ಜೀವಿಗಳು ಇರೋದಿಲ್ಲ.
ಓ, ಏನ್ ಮಾಡ್ತಾರೆ? ಬಹಳ ಕಷ್ಟ ಜೀವನ ಐತ್ರಿ.
ಅಧ್ಯಯನ ಹೇಳಕತೈತಿ, ದಯಮಾಡಿ. ಯಾಕಂದ್ರೆ ಮುಂದೊಂದು ದಿನ ಇದೇ ರೀತಿ ಬಿಸಿಲು ತಾಪಮಾನ ಜಾಸ್ತಿ ಆದ್ರ ಒಬ್ಬರ ತಲೆಗೂ ಕೂದಿರಂಗಿಲ್ಲ, ಹೆಣ್ಮಕ್ಳ ತಲೆಗ ಹೂ ಮುಡಿಯಕ್ಕೂ ಕೂದಿರಂಗಿಲ್ಲ. ಆ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ದಯಮಾಡಿ, ಯಾಕಂದ್ರೆ ನಗಿಯಲ್ಲ ಇದು, ಬಹಳ ಕಷ್ಟದ ದಿನಮಾನಗಳನ್ನು ಎದುರು ನೋಡಕತ್ತೀವಿ. ಅದನ್ನ ಎಲ್ಲರೂ ಎಚ್ಚೆತ್ತುಕೊಳ್ಳಿ. ನಾವು ದೊಡ್ಡವ್ರಿಗೆ ಹೇಳಿದ್ರ ಏನಾಕೈತೆ ಅಂತಂದ್ರೆ ತಾತ್ಸಾರ ಮಾಡ್ತಾರೆ.
ಹೌದೌದು.
ಅವ್ರು ಹಿಂಗ್ ಕೇಳ್ತಾರ, ಹಿಂಗ್ ಹೋಗ್ಯಾರ. ಯಾಕಂದ್ರೆ ದೊಡ್ಡವರೆಲ್ಲ ನಾಶ ಮಾಡಿದಾರ ಅವ್ರು.
ಹೌದು.
ಇವ್ರ ಜೀವನ ಮಾಡ್ಬೇಕಲ್ಲ ಈ ಗ್ರಾಮದಾಗ.
ಹೌದೌದು.
ಇವ್ರಿಗೆ ಬೇಕು ಮುಂದಿನ ಕಾಳಜಿ.
ಹೌದ್ರಿ.
ಹೌದಿಲ್ಲ?
ಹೌದೌದು.
ಈಗ ಮೈದಾನ ಐತಿ, ಮರ ಹಚ್ಚಿರಿ. ನಿಮ್ಮ ಹುಟ್ಟಹಬ್ಬ ಇರ್ತೈತಲ್ಲ, ಏನೋ ಕೇಕ್ ತಂದು, ಅದನ್ನ ತಂದು, ಇದನ್ನ ತಂದು, ಅವ್ರ ಮಾರಿಗೆ ಹಚ್ಚಿ, ಇವ್ರ ಮಾರಿಗೆ ಹಚ್ಚಿ ಹಾಳು ಮಾಡೋದಕ್ಕಿಂತ ನಿಮ್ಮ ಹೆಸರ ಮೇಲೆ ಒಂದು ಸಸಿ ಹಚ್ಚಿರಿ. ನಿಮ್ಮ ಅಣ್ಣನ ಮದುವೆ, ನಿಮ್ಮ ಅಕ್ಕನ ಮದುವೆ, ಯಾವುದೇ ಸಮಾರಂಭ ಇರಲಿ ಮನ್ಯಾಗ, ನಿಮ್ಮ ಅಪ್ಪ ಅಮ್ಮಂದ್ರಿಗೆ ಹೇಳ್ರಿ, ನಮ್ಮ ಮದುವೆ ಸಮಾರಂಭದಲ್ಲಿ, ಮದುವೆ ಸಮಾರಂಭದಾಗ ನಾವು ಸಸಿ ಕೊಡುವಂತ ಕೆಲಸ ಮಾಡೋಣ ಅಪ್ಪಾಜಿ, ಅರಣ್ಯ ಇಲಾಖೆಯಿಂದ ಉಚಿತವಾಗಿ ಸಸಿಗಳನ್ನ ತಂದು ಕೊಡುವಂತ ಕೆಲಸ ಮಾಡೋಣ ಅಂತಂದ್ರೆ, ನೀವು ಮದುವೆ ಬಂದಂತ ಸಂಬಂಧಿಕರಿಗೆ, ಮದುವೆ ಬಂದಿನ ನಮ್ಮ ಮನೆಗೆ ದಯಮಾಡಿ ಒಂದು ಸಸಿ ಕೊಡ್ತೀವಿ, ನೀವು ಹೋಗಿ ಹಚ್ಚಿರಿ ಅಂತಂದ್ರೆ ಅವ್ರು ಎಲ್ಲಿ ದಾರ್ಯಾಗ ಬಿಸಾಕಿ ಹೋಗೋದಿಲ್ಲ. ನಿಮ್ಮ ಹೆಸರ ಮೇಲೆ ಒಂದು ಸಸಿ ಹಚ್ತಾರೆ. ಯಾವ್ದು ಹಣ್ಣು ಹಂಪಲು ಕೊಡೋ ಮರ ಆಗಿತ್ತಂತಂದ್ರೆ ನೀವು ತಿಂತೀರಿ, ಮಕ್ಕಳು ಮರಿ ತಿಂತಾವು, ಪ್ರಾಣಿ ಪಕ್ಷಿಗಳು ತಿಂತಾವು, ಹಕ್ಕಿ ಪಕ್ಷಿಗಳು ತಿಂತಾವು. ನೆರಳು ಕೊಡೋ ಮರ ಆಗಿತ್ತಂತಂದ್ರೆ ನೆರಳು ಕೊಡ್ತೈತಿ. ಒಂದು ಮರ ಬಿದ್ದಂತ ನೀರನ್ನ 35 ಕಿಲೋಮೀಟರ್ ಆಳದವರೆಗೆ ನೀರನ್ನು ಒಯ್ಯುವಂತ ಶಕ್ತಿ ಆ ಮರಕ್ಕೈತಿ. ನಿಮಗೇನಾರ ಐತಿ? ನೀವು ಸೃಷ್ಟಿ ಮಾಡ್ತೀರ ನೀರ? ಗಾಳಿ ಕೊಡ್ತೀರ ನೀವು?
ಸಹಜವಾಗಿ ಕಾಡನ್ನ, ಕಾಡಿನಲ್ಲಿ ಯಾಕಂದ್ರೆ ತನ್ನ ಪಾಡಿಗೆ ಅದು ಕಾಡು ಬೆಳೀತಿರ್ತದೆ. ಅದಕ್ಕೆ ನಾವು ಬೆಂಕಿ ಇಟ್ಟರೆ ಅದು ನಾಶ ಆದ್ರೆ ನಾವು ನಾಶ ಆಗ್ತೀವಿ. ದಯಮಾಡಿ ಮುಂಬರುವ ದಿನಮಾನಗಳಲ್ಲಿ ಎಲ್ಲರೂ ಅದರ ಬಗ್ಗೆ, ಅದು ನಿಮ್ಮ ಆಸ್ತಿ, ಅದನ್ನು ಉಳಿಸುವಂತ ಕೆಲಸ ಮಾಡ್ರಿ ಅನ್ನೋದು ಕಾರ್ಯಕ್ರಮದ ಉದ್ದೇಶ ನೋಡಿ.
ಒಂದು ಗಿಡ ನಾವು ಹಚ್ಚಿ ಬೆಳೆಸಿದ್ವಿ ಅಂತಂದ್ರ ಎಷ್ಟು ಜನರಿಗೆ ಉಸಿರಾಟ ಕೊಡೋದು?
7,000 ಜನಕ್ಕೆ ಉಚಿತವಾದಂತ ಗಾಳಿ ಕೊಡ್ತೈತಿ, 7,000 ಜನ.
ಏನ್ ಮಾಡ್ತೀರಿ? ಇದ್ರ ಕಲ್ಪನೆ ಇಲ್ರಿ ನಮಗ. 7,000 ಜನರಿಗೆ ಉಸಿರಾಟ ಗಾಳಿ ಕೊಡ್ತೈತಿ ಅಂತ ಗಿಡ ನಾವ್ ಒಂದ್ ಅರ್ಧ ಗಂಟೆದಾಗ ಬೆಂಕಿ ಹಚ್ಚಿ ಸುಟ್ಟು ಬಿಡ್ತೀವಿ.
ಅರ್ಧ ಗಂಟೆ.
ಅದೇ ಬೆಳಿಬೇಕಂದ್ರೆ 30-40 ವರ್ಷ ಬೇಕಷ್ಟು ದೊಡ್ಡ ಗಿಡ ಆಗ್ಬೇಕಂತಂದ್ರೆ. ಒಮ್ಮುಕ್ಲಿಗೆ ದೊಡ್ಡದಾಗತ್ತೇನೆ ಆಗಲ್ಲ. ಬೆಳೆಸ್ಬೇಕು ಅದನ್ನ ಹಂತ ಹಂತವಾಗಿ ಬೆಳೆಸಿದಾಗ ಅದು ಅಷ್ಟು ದೊಡ್ಡದಾಕತಿ. ಅಷ್ಟು ದೊಡ್ಡದಾಗೈತಿ ಗಿಡ ಕಡಿಯಕ್ಕೆ ನಮ್ಗೆ ಎಷ್ಟು ನಿಮಿಷ ಬೇಕು? ಸುಡಕ್ಕೆ ಎಷ್ಟು ನಿಮಿಷ ಬೇಕು?
ಒಂದ್ ಸೆಕೆಂಡ್ ಆದ್ರೆ ಸಾಕು.
ಸೆಕೆಂಡ್ ಆದ್ರೆ ಸಾಕು.
ಹೌದಿಲ್ಲ?
ಏನ್ ಎಟ್ ಬೇಕಂತ ಮಿಷನ್ ಬಂದು ಬರ್ರ ಅನ್ಸ್ಬಿಟ್ಟು ಹೋಗ್ಬಿಡು ಮಿಷನ್ಗೆ. ಅದಕ್ಕೆ ಹಂಗ ಯಾರು ಮಾಡಬಾರ್ದ. ಇನ್ನೂ ಒಂದ್ ಕತೆ ಕೇಳಿದ್ರಿ ಸರ್ ನಾನು. ಹೆಂಗ್ರಿ ಅಂತಂದ್ರ, ಪ್ರಾಣಿ ಪಾಡಿಗೆ ಪ್ರಾಣಿ ಇರ್ತಾವ.
ಹೌದು.
ಕಾಡು ಪ್ರಾಣಿ.
ಹೌದು.
ಮನುಷ್ಯರ ಪಾಡಿಗೆ ಮನುಷ್ಯರು ಇರ್ತೀವಿ.
ಹೌದು.
ಮನುಷ್ಯರಿಗೆ ಹೆಂಗ ಬದುಕಾಕ ಊರೊಳಗ ಹಕ್ಕೈತಿ, ಹಂಗ ಪ್ರಾಣಿನ ಕಾಡಿನೊಳಗ ಬದುಕಾಕ ಹಕ್ಕೈತಿ.
ಹೌದು.
ನಾವ್ ಏನ್ ಮಾಡ್ಬಿಡ್ತೀವಿ ಅಂತಂದ್ರ, ಕಾಡಿಗೆ ಬೆಂಕಿ ಇಟ್ಟು ಅವನ್ನೆಲ್ಲ ಹೋಗಿಸ್ಬಿಡ್ತೀವಿ. ಅವು ನಾಡಿಗೆ ಬರ್ತಾವು. ಆಮ್ಯಾಗ ಎಷ್ಟೋ ಕಾಡು ಪ್ರಾಣಿಗಳು ಸತ್ತು ಹೋದವು. ಈಗ ನೋಡ್ರಿ, ಚಿಗರಿಲ್ಲ, ಆಮ್ಯಾಗ ಮೊಲ ಇಲ್ಲ. ಇಂಥವೆಲ್ಲ ನೋಡ್ಬೇಕಂದ್ರ ದುಡ್ಡು ಕೊಟ್ಟು ನಾವು ಜೂಕ್ ಹೋಗ್ಬೇಕ. ಹೌದಲ್ರಿ ಸರ್?
ಹೌದು.
ಮೈಸೂರು ಶೈಕ್ಷಣಿಕ ಪ್ರವಾಸ ಯಾಕೆ ಮಾಡ್ತಾರೆ?
ಹೌದೌದು, ಝೂ ನೋಡಕ.
ಝೂ ನೋಡಕ್ಕೆ.
ಎಲ್ಲಿ ಹೋದವು ಕಣ್ಣಿಗೆ ಕಾಣದಾದವು.
ಎಲ್ಲಿ ಹೋದವು ಕಣ್ಣಿಗೆ ಕಾಣದಾದವು.
ಎಲ್ಲಿ ಹೋದವು ಕಣ್ಣಿಗೆ ಕಾಣದಾದವು.
ಎಲ್ಲಿ ಹೋದವು ಕಣ್ಣಿಗೆ ಕಾಣದಾದವು.
ಆ ಗಿಡ ಮರ ಬಳ್ಳಿ, ಆ ಗಿಡ ಮರ ಬಳ್ಳಿ, ಪ್ರಾಣಿ ಪಕ್ಷಿ ಉಳಿಸಿದ.
ಎಲ್ಲಿ ಹೋದವು ಕಣ್ಣಿಗೆ ಕಾಣದಾದವು. ಎಲ್ಲಿ ಹೋದವು ಕಣ್ಣಿಗೆ ಕಾಣದಾದವು.
ಆಡು ಮೇಯಿಸಲು ನಾನು ಕಾಡು ಕಣಿವೆ ಅಲೆವಾಗ.
ಆಡು ಮೇಯಿಸಲು ನಾನು ಕಾಡು ಕಣಿವೆ ಅಲೆವಾಗ.
ನರಿಮೊಲ ಜಿಂಕೆಗಳು ಎಲ್ಲೆಂದರಲ್ಲಿ ಆಡುತ್ತಿದ್ದವು.
ನರಿಮೊಲ ಜಿಂಕೆಗಳು ಎಲ್ಲೆಂದರಲ್ಲಿ ಆಡುತ್ತಿದ್ದವು.
ಜಿಂಕೆ ನೋಡಬೇಕಂದ್ರೆ, ಜಿಂಕೆ ನೋಡಬೇಕಂದ್ರೆ ಝೂಗೆ ಹೋಗಿ ಕಾಸು ಕೊಡಬೇಕಲ್ಲ.
ಎಲ್ಲಿ ಹೋದವು ಕಣ್ಣಿಗೆ ಕಾಣದಾದವು. ಎಲ್ಲಿ ಹೋದವು ಕಣ್ಣಿಗೆ ಕಾಣದಾದವು.
ಅಲಾರಾಂ ಗಡಿಯಾರ ಎಲ್ಲರ ಮನೆಯಲ್ಲಿರಲಿಲ್ಲ.
ಎಲ್ಲಿ ಹೋದವು ಕಣ್ಣಿಗೆ ಕಾಣದಾದವು. ಎಲ್ಲಿ ಹೋದವು ಕಣ್ಣಿಗೆ.
ಕಾಣದಾದವು.
ಬೇಲಿ ಮೇಲೆ ಬಣ್ಣ ಬಣ್ಣದ ಚಿಟ್ಟೆಗಳ ಪರದಾಟ.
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 ಗುಡಿ ಗೋಪುರದ ಮ್ಯಾಲೆ ರಂಗು ರಂಗಿನ ಹಕ್ಕಿಗಳಾಟ.
ಗುಡಿ ಗೋಪುರದ ಮ್ಯಾಲೆ ರಂಗು ರಂಗಿನ ಹಕ್ಕಿಗಳಾಟ.
ರಂಗನ ಪಿಪ್ಪಿ ಗೋಪುರ, ರಂಗನ ಪಿಪ್ಪಿ ಗೋಪುರ, ರಜೆ ಹಾಕಿ ಹೋದಾವಲ್ಲೋ.
ಎಲ್ಲಿ ಹೋದವು ಕಣ್ಣಿಗೆ ಕಾಣದಾದವು, ಎಲ್ಲಿ ಹೋದವು ಕಣ್ಣಿಗೆ ಕಾಣದಾದವು, ಕಣ್ಣಿಗೆ ಕಾಣದಾದವು, ಕಣ್ಣಿಗೆ ಕಾಣದಾದವು.
ಮುಂದೊಂದು ದಿನ ನಾವು ಕೂಡ ಈ ಭೂಮಿಯಿಂದ ಪ್ರಾಣಿ ಪಕ್ಷಿಗಳು ಕಣ್ಮರೆ ಆದ ಹಾಗೆ ನಾವು ಕೂಡ ಕಣ್ಮರೆಯಾಗುವಂತ ಕಾಲ ದಿನಮಾನಗಳು ದೂರ ಇಲ್ಲ. ದಯಮಾಡಿ ಮಕ್ಕಳೆಲ್ಲರೂ ಜಾಗೃತರಾಗ್ರಿ, ಹೆಚ್ಚು ಹೆಚ್ಚು ಮರಗಿಡಗಳ ಜೋಪಾನ ಮಾಡ್ರಿ. ಸಾಲು ಮರದ ತಿಮ್ಮಕ್ಕ ಗೊತ್ತಲ್ಲ? ಯಾರಿಗೂ ಗೊತ್ತಿಲ್ಲ ಮಹಾತಾಯಿ. ಎರಡು ಎರಡು ತಾಯಂದಿರಿದ್ದಾರೆ ನಮ್ಮ ರಾಜ್ಯದಲ್ಲಿ. ಸುಕ್ರಿಬಮ್ಮ ಅಂತ ಹೇಳಿ, ದಕ್ಷಿಣ ಕನ್ನಡ ಜಿಲ್ಲೆ.
ಉತ್ತರ ಕನ್ನಡ, ಉತ್ತರ ಕನ್ನಡ.
ಯಾವುದು? ಕಾರವಾರ, ಅಂಕೋಲ, ಅಂಕೋಲ ತಾಲೂಕು ಸುಕ್ರಿಬೊಮ್ಮ ಅಂತ ಹೇಳಿ ಸಾವಿರಾರು ಬೀಜಗಳ ಹೆಸರನ್ನ ಹೇಳ್ತಾಳ ಆ ತಾಯಿ. ಸಾವಿರಾರು ಬೀಜಗಳನ್ನ ಇಲಾಖೆ ಕೊಡ್ತಾಳ ಆ ತಾಯಿ. ಅಂತ ಮಹಾತಾಯಿ ನಮ್ಮ ನಾಡಿನಲ್ಲಿ ಪದ್ಮಶ್ರೀ ಪ್ರಶಸ್ತಿ. ಯಾವ ಅಪೇಕ್ಷೆ ಇಲ್ಲ, ಯಾವ ನಿರೀಕ್ಷೆ ಇಲ್ಲ. ಹಾಗೆ ಸಾಲು ಮರದ ತಿಮ್ಮಕ್ಕ ಅವಿದ್ಯಾವಂತಳು. ಚಿಕ್ಕ ವಯಸ್ಸಿನಲ್ಲಿ ಬಾಲ್ಯ ವಿವಾಹ ಮಾಡ್ತಾರೆ. ಬಾಲ್ಯ ವಿವಾಹ ಅವಾಗ ಇತ್ತು, ಈಗ ಮುಗಿದಿದೆ, ಕಡಿಮೆ ಆಗಿದೆ. ಬಾಲ್ಯ ವಿವಾಹ ಮಾಡ್ತಾರ, ಒಂದು 20 ವರ್ಷ 30 ವರ್ಷ ಕಾಯ್ತಾರೆ.